ನಮ್ಮ pradeep eshwar ಅವರಿಗೆ ಎಲ್ಲರ ಪರವಾಗಿ ಮೊದಲನೇದಾಗಿ ಸ್ವಾಗತ. ಯಾಕಂದ್ರೆ ನಿಮ್ಗೆಲ್ಲಾನು ಇತಿಹಾಸ ಗೊತ್ತಿದೆ. ಹಿಂದೆ ಈ ಕಮ್ಯುನಿಟಿ ಶೌಚಾಲಯಗಳು ನಿರ್ಮಾಣ ಮಾಡಿ ಅದು ವೇಸ್ಟೇಜ್ ಆಗ್ತಾ ಇದ್ದನ್ನ ಇವ್ರು ಕಂಡುಹಿಡಿದಿದ್ದಾರೆ. ಹೆಂಗೆ ಸಾಮೂಹಿಕ ಶೌಚಾಲಯಗಳು ನಿರ್ಮಾಣ ಮಾಡಿದ್ರೆ ಅದನ್ನ ಮೇಂಟೆನೆನ್ಸ್ ಮಾಡದೆ ಎಷ್ಟೋ ಈ chikkaballapur ತಾಲೂಕಿನಲ್ಲಿ ಮುಚ್ಚಿಬಿಟ್ಟಿದ್ದಾರೆ. ಇದು the best idea ಅಂತ ಅನ್ಕೊಂತೀನಿ. ಯಾಕಂದ್ರೆ ಕಟ್ಟಿಬಿಟ್ಟು ಅವ್ರಿಗೆ ಅವ್ರ ಮನೆಗೆ ಬೀಗದ ಕೈಯ ಕೊಟ್ಬಿಟ್ರೆ ಕ್ಲೀನ್ಲಿನೆಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಕಾನ್ಸೆಪ್ಟು ಮಾನ್ಯ ಈ ಪ್ರಪಂಚದಲ್ಲಿ ಯಾರು ಮಾಡಿದಾರೋ ಇಲ್ವೋ?
ಮಾಡಿಲ್ಲ, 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 ಯಾರು ಮಾಡಿಲ್ಲ. ಫಸ್ಟ್ ಟೈಮ್ ಇದು.
ನಮ್ಮ ಮಂಡಿಕಲ್ ಅಂಡ್ ಗುಂಡ್ಲು ಮಂಡಿಕಲ್ ಜನ ಬಹಳಷ್ಟು ಅದೃಷ್ಟವಂತರು. ಇವಾಗ ಹಿಸ್ಟ್ರಿ ಆಗುತ್ತೆ ಇದು, ಬಹುಶಃ ಇದು ಹಿಸ್ಟ್ರಿಯಲ್ಲೇ ಆಗುತ್ತೆ.
ಹೌದು.
ಮನೆ ಮನೆಗೂ ಶೌಚಾಲಯ ಅಂದ್ರೆ ಇದು ಹಿಸ್ಟ್ರಿನ ನಿಜವಾಗ್ಲು. ಆ ಥರ ಅವ್ರು ಮಾಡಿದ್ದಾರೆ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಅಂಬೇಡ್ಕರ್ ಅವರ ಆಸೆನ ಇಂಚು ಇಂಚು ಫಾಲೋ ಮಾಡಿ ಪ್ರತಿದಿನ ಅಂಬೇಡ್ಕರ್ನ ತಿಳ್ಕೊಂಡು ಅವರ ಕೆಲಸಕ್ಕೆ ಇಳಿತಾ ಇದ್ದಾರೆ. ಈ ಪ್ರಪಂಚದಲ್ಲಿ ಬರೀ ದಲಿತರಿಗೆ ನಾನು ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಯಾವತ್ತೂ ಹೇಳಿಲ್ಲ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಜನಕ್ಕೆ ಒಳ್ಳೇದಾಗಬೇಕು ಅಂತ ರೀತಿಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಸಂವಿಧಾನ ಬರೆದಕ್ಕೆ ಅವರೇ ಹೆಂಗೆ ಶ್ರಮಿಸಿದಾರೋ ಅದೇ ರೀತಿ chikkaballapur ಇತಿಹಾಸದಲ್ಲಿ ಚೇಂಜ್ ಮಾಡೋಕ್ಕೆ pradeep eshwar ಇದ್ದಾರೆ ನಮ್ಮ ಜೊತೆಗೆ. ಅವ್ರ ಮುಂದೆ ಇನ್ನು ಅವರು ನಾವೆಲ್ಲ ಸೇರ್ಕೊಂಡು ಅವ್ರನ್ನ ಮುಂದಿನ ಲೀಡರ್ಶಿಪ್ನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಇದೇ ರೀತಿ ಶಾಸಕರು ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಈ ಅಂಬೇಡ್ಕರ್ ಜಯಂತಿ ದಿವಸ ಅವರಿಗೆ ಸಂತೋಷವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.
ಅಲ್ಲೇ ಕುತ್ಕೊಂಡು, ಕುತ್ಕೊಂಡು ಅಲ್ಲೇ.
ಇಲ್ಲ ನಾರಾಯಣ ಸ್ವಾಮಿ ಇಲ್ಲ.
ఇక్కడ రమ్మ, ఇక్కడ.